ನಮಸ್ಕಾರ, ನಾನು ಕೆ ಬಿ ಲಿಂಗರಾಜು ಅಂತ ಮೈಸೂರು ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಅಧ್ಯಕ್ಷನಾಗಿದ್ದೇನೆ. ಕೆ ಎಂ ಪಿ ಕೆ ಒಂದು ಟ್ರಸ್ಟ್ನವರು ಒಂದು ಸಮಾಜ ಸೇವೆಯನ್ನು ಒಂದು ಹತ್ತು ವರ್ಷದಿಂದ ಹತ್ತು ಹನ್ನೆರಡು ವರ್ಷದಿಂದ ಹೆಚ್ಚು ಕಡಿಮೆ ಇದೇ ರೀತಿ ಯಾರು ಫುಟ್ಪಾತ್ನಲ್ಲಿ ಮಲಗಿರ್ತಾರೆ ಅಥವಾ ಅನಾಥರಾಗಿ ಮಲಗಿರ್ತಾರೆ ಅಥವಾ ಆಸ್ಪತ್ರೆ ಹತ್ರ ನಿರಾಶ್ರಿತರಾಗಿ ಪೇಷಂಟ್ ನೋಡೋಕೆ ಬಂದು ಅವರು ಹೊರಗಡೆ ಇರ್ತಾರೆ, ಅವ್ರಿಗೊಳಗೆಲ್ಲ ಬೆಡ್ಶೀಟ್ ಕೊಟ್ಟು ಊಟ ಕೊಟ್ಟು ಒಂದು ಸಮಾಜ ಸೇವೆನ ಅವ್ರಿಗೆ ಆರ್ಥಿಕವಾಗಿ ಹಿಂದುಳಿದವ್ರಿಗೆ ಮತ್ತು ಇವ ಎಲ್ಲ ಇದ್ದರೂ ಕೂಡ ವಿಧಿ ಇಲ್ಲದೇ ಆಸ್ಪತ್ರೆಗೆ ಬಂದಾಗ ಅವರ ಒಂದು ಸೌಕರ್ಯ ನೋಡ್ಕೊಳ್ಳೋಕ್ಕೆ ಆಶ್ರಯ ಇಲ್ದೇ ಇಲ್ಲಿ ಆಶ್ರಯದಾತರಾಗಿ ಕೆ ಎಂ ಪಿ ಕೆ ಒಂದು ವಿಕ್ರಮ್ ಅಯ್ಯಂಗಾರ್ರವರು ಅವರ ನೇತೃತ್ವದಲ್ಲಿ ಎಲ್ಲ ಸ್ನೇಹಿತರುಗಳು ಸೇರಿಸ್ಕೊಂಡು ಪ್ರತಿ ವರ್ಷ ಈ ಒಂದು ಹನ್ನೆರಡು ವರ್ಷದಿಂದ ಇದೇ ರೀತಿ ಸೇವೆ ಮಾಡ್ತಾ ಇದ್ದಾರೆ.
ಏ ಸೂಪರ್ ಬೆಡ್ಶೀಟ್ ಇದು. ಇದು ಹಾಸ್ಪಿಟ್ಲ್ ಬೆಡ್ಶೀಟ್ ಇದು. ಹಾ ಹಾ ಹಾ, ಸೂಪರ್ ಇದು.
ಆಯ್ತು, ಒಳ್ಳೆ ಮಳಿಕೊಳ್ಳಿ ಆರಾಮಾಗಿ. ಅಲ್ಲ, ಅಧ್ಯಕ್ಷರು ಲಿಂಗರಾಜು ಅಂತ ಆ, ದಾನಿಗಳು. ಹ್ಮ್.
ಮಲ್ಕೊಳ್ಳಿ ಅಮ್ಮ, ರೆಸ್ಟ್ ಮಾಡಿ ಎಲ್ಲ ಮಲ್ಕೊಳ್ಳಿ.
ಈ ಸಾರಿ ಬೆಡ್ಶೀಟ್ ಕೊಡ್ಲಿಕ್ಕೆ ನಾನು ಭಾಗವಹಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ವಂದಿಸುತ್ತಾ ಇವರ ಸೇವೆ ಇದೇ ರೀತಿ ಮುಂದುವರೆದು ಮೈಸೂರು ನಗರದಲ್ಲಿ ಯಾರು ನಿರಾಶ್ರಿತರ ಇರಬಾರ್ದು ಮತ್ತೆ ಯಾರು ಒಂದು ಈ ಚಳಿ ಮಳೆಯಿಂದ ರಕ್ಷಣೆ ಒದಗಿಸ್ಬೇಕು, ಆ ಒದಗಿಸ್ತಾ ಇದ್ದಾರೆ. ಅದಕ್ಕಾಗಿ ಅವ್ರಿಗೆ ಅವರು ಅವ್ರ ಕುಟುಂಬಕ್ಕೆ ಮತ್ತೆ ಅವರ ಸಹೋದ್ಯೋಗಿಗಳಿಗೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಹಾರೈಸ್ತಾ ಈ ಒಂದು ಕಾರ್ಯಕ್ಕೆ ನನ್ನನ್ನು ಭಾಗವಹಿಸ್ಲಿಕ್ಕೆ ಅವಕಾಶ ಮಾಡಿಕೊಡೋದು ತಮ್ಮೆಲ್ಲರಿಗೂ ವಂದಿಸಿ ನಮಸ್ಕರಿಸ್ತೀನಿ.